ದಲ್ಲಿ ಅಸಂಘಟಿತ ಕಾರ್ಮಿಕರ ಸಂಘದಿಂದ ಇಂದು ಅಸಂಘಟಿತ ಕಾರ್ಮಿಕರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇದನ್ನು ಸಾಗರದ ಸರ್ಕಾರಿ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಸಂಘಟಿತ ಕಾರ್ಮಿಕರು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ನಮಸ್ತೆ. ಈ ದಿನ ಸಾಗರದ ಅಸಂಘಟಿತ ಕಾರ್ಮಿಕರಿಗೆ ಆ, ಕಾರ್ಮಿಕರಿಗೆ ಒಂದು ಆರೋಗ್ಯ ಶಿಬಿರದ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದೀರಿ. ಆ, ಮೊಟ್ಟ ಮೊದಲನೇದಾಗಿ ನಿಮಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಆ, ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳು ಹೇಳ್ಬೋದಾ ಸರ್?
ಸರ್, ನಾನು ರಮೇಶ್ ಮಡಿವಾಳ ಅಂತೇಳಿ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆಯ ಜಿಲ್ಲಾಧ್ಯಕ್ಷರು. ಒಬ್ಬ ಕಾರ್ಮಿಕನ ಕುಟುಂಬಕ್ಕೆ ಚಿಕಿತ್ಸೆ ಕೊಡಬೇಕು ಅನ್ನೋ ರಾಜ್ಯದ ಆ, ರಾಜ್ಯಾಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರ ಒಪ್ಪಿಗೆ ಮೇರೆಗೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಆರೋಗ್ಯ ತಪಾಸಣೆ ಶಿಬಿರ ಮಾಡಬೇಕನ್ನೋದೊಂದು ಯೋಚನೆ ಮಾಡಿ ತಾಲೂಕು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಪಂಚಾಯಿತಿ ಮಟ್ಟದ ಅಧ್ಯಕ್ಷ ತನಕನೂ ನಮ್ಮ ಸಂಘಟನೆ ನಡೀತಾ ಇದೆ. ಇವತ್ತು ಪಂಚಾಯಿತಿಯಲ್ಲಿ, ಸಾಗರ ತಾಲೂಕಲ್ಲಿ ಹದಿನಾಲ್ಕು ಪಂಚಾಯಿತಿಯಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆ ಇವತ್ತು ಸಂಘಟನೆ ನಡೀತಾ ಇದೆ. ಬಟ್ ಸಂಘಟನೆಗಳೇ ತುಂಬ ಇದೆ. ಆದರೆ ಪಂಚಾಯಿತಿ ಮಟ್ಟಕ್ಕೆ ಹೋಗಿ ಒಬ್ಬ ಪಂಚಾಯಿತಿ ಮಟ್ಟದಲ್ಲಿ ಕಾರ್ಮಿಕನಿಗೆ ಏನು ತೊಂದರೆ ಆಗಿದೆ, ಏನಾದ್ರು ನೋವಾಗಿದೆಯಾ, ಅವ್ನ ಕಾರ್ಮಿಕ ಕಾರ್ಡು ರಿನ್ಯೂವಲ್ ಮಾಡೋಕೆ ಏನಾದ್ರು ಸಮಸ್ಯೆ ಇದೆಯಾ ಅಂತ ಕೇಳುವಂಥ ಸಂಘಟನೆ ಯಾವುದೂ ಇಲ್ಲ. ಅದೇನಾದ್ರು ಕೇಳಿದೆ ಅಂತ ಅಂದರೆ ಅದು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ಅಂತ ಹೇಳೋದಕ್ಕೆ ಅದು ಹೆಮ್ಮೆ ಇದೆ ಸರ್.
ಖಂಡಿತ ಸರ್. ಈಗ ಅಸಂಘಟಿತ ಕಾರ್ಮಿಕ ಸಂಘದ ಅಧ್ಯಕ್ಷರಾಗಿ, ರಾಜ್ಯಾಧ್ಯಕ್ಷರಾಗಿ ನೀವು ಅಸಂಘಟಿತ ಕಾರ್ಮಿಕರಿಗೆ ನಿಮ್ಮಲ್ಲಿ ಬರೋಕ್ಕೆ ಯಾವ ಹೇಗೆ ಬರ್ಬೋದು ಸರ್?
ಸರ್, ನಮ್ಮಲ್ಲಿ ಕಟ್ಟಡ ಕಾರ್ಮಿಕರ ವಿಭಾಗ ಅಂತ ಮಾಡಿದ್ದೀವಿ. ಇಲ್ಲಿ ಕಟ್ಟಡ ಕಾರ್ಮಿಕರ ಕಾರ್ಡ್ಗಳಾಗತ್ತೆ, ಇದು ಕಾರ್ಮಿಕರಿಗೆ ಗೊತ್ತಿದೆ. ಮತ್ತೆ ಒಬ್ಬ ಕಟ್ಟಡ ಕಾರ್ಮಿಕನಿಗೆ ಸೀಲು ಸಿಗ್ನೇಚರು ನಮ್ಮದೇ ಸಂಘ, ನಮ್ಮದೇ ಸೀಲು ಸಿಗ್ನೇಚರ್ಲಿ ಕಟ್ಟಡ ಕಾರ್ಮಿಕರ ಕಾರ್ಡ್ ಆಗತ್ತೆ. ನಮ್ಮ ಆಫೀಸು ಹೊಸ ಬಸ್ ಸ್ಟ್ಯಾಂಡು, ಗಣದೇಶ್ವರ ಹಾಸ್ಪಿಟ್ಲ್ ಹತ್ರ ಇದೆ. ಇಲ್ಲಿಗೆ ಆ ಕಾರ್ಮಿಕ ಬಂದ್ರೆ ಕಾರ್ಮಿಕನ ಸಮಯನ ಹಾಳು ಮಾಡದೆ ಆ ಕಾರ್ಡನ್ನ ತಕ್ಷಣವಾಗಿ ಮಾಡ್ಕೊಡೋಂಥ ವ್ಯವಸ್ಥೆನ ಇವತ್ತು ಆಫೀಸರ್ ಮಾಡಿಟ್ಟಿದ್ದೀವಿ ಸರ್.
ಖಂಡಿತ. ನಿಮ್ಮ ಮೊಬೈಲ್ ನಂಬರ್ ಆಮೇಲೆ ನಾವು ಡಿಸ್ಪ್ಲೇ ಮೇಲೆ ಹಾಕ್ತೀವಿ. ದಯವಿಟ್ಟು ನಿಮ್ಮನ್ನು ಯಾವುದೇ ಅಸಂಘಟಿತ ಕಾರ್ಮಿಕರು ನೇರವಾಗಿ ಸಂಪರ್ಕಿಸಬಹುದು.
ಓಕೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಖಂಡಿತ. ಖಂಡಿತ.
ಆಮೇಲೆ
ಹ್ಞೂ
ಅಂಬೇಡ್ಕರ್ ಸಹಾಯಹಸ್ತ ವಿಭಾಗದಲ್ಲಿ ನೂರ ಐದು ವರ್ಗ ಕಾರ್ಮಿಕರು, ಇ ಎಫ್ ಪಿ ಎಫ್ ಯಾರಿಲ್ಲ ಅವರು.
ಹಾಂ
ಮೋಟಾರ್ ಸಾರಿಗೆ ಮಂಡಳಿಯಲ್ಲಿ ಒಬ್ಬ ಡ್ರೈವರಿಂದ ಹಿಡಿದು ಒಬ್ಬ ಗಾಡಿ ತೊಳೆಯೋ ತನಕ ಏನು ಚಾಲಕ, ಗುಮಸ್ತ, ಈ ಥರದ್ದು ಏನು ವಾಟರ್ ವಾಶ್ ಮಾಡೋನು, ಎ ಸಿ ಘಟಕ ರಿಪೇರಿ ಮಾಡೋನು, ಎಲೆಕ್ಟ್ರಿಷಿಯನ್ ರಿಪೇರಿ ಮಾಡೋನು, ಇವಿಷ್ಟು ಕಾರ್ಮಿಕರು ಮೋಟಾರ್ ಸಾರಿಗೆಯಲ್ಲಿ ಬರ್ತಾರೆ. ಮೋಟಾರ್ ಸಾರಿಗೆ ಮಂಡಳಿ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಏನು ಸೌಲಭ್ಯ ಸಿಗುತ್ತೆ, ಇಷ್ಟು ಸೌಲಭ್ಯಗಳನ್ನು ಮೋಟಾರ್ ಸಾರಿಗೆ ಮಂಡಳಿ ಇಟ್ಟಿದ್ದಾರೆ. ಇಲ್ಲೊಂದು ಡಿಫ್ರೆಂಟ್ ವ್ಯವಸ್ಥೆ ಆಗಿದೆ, ಇದನ್ನು ಹೇಳ್ತೀನಿ. ಮೋಟಾರ್ ಸಾರಿಗೆ ಮಂಡಳಿಯಲ್ಲಿ ಇರೋಂಥ ಕಾರ್ಮಿಕರ ಹತ್ರ ಇವತ್ತು ಕಟ್ಟಡ ಕಾರ್ಮಿಕರ ಕಾರ್ಡ್ ಇದೆ.
ದಯವಿಟ್ಟು ಆ ಕಾರ್ಮಿಕರು ಆ ಕಾ ಕಟ್ಟಡ ಕಾರ್ಮಿಕರ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ಕೊಂಡು ಮೋಟಾರ್ ಸಾರಿಗೆ ಮಂಡಳಿಯಲ್ಲಿ ಕಾರ್ಡ್ ಮಾಡ್ಕೋಬೇಕು ಅನ್ನೋದು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ಉದ್ದೇಶ. ಇದು ಒಂದು. ಎರಡನೇದಾಗಿ, ಮೋಟಾರ್ ಸಾರಿಗೆ ಮಂಡಳಿಯಲ್ಲಿ ಎಲ್ಲೋ ಬೋರ್ಡು ಯಾರು ಗಾಡಿ ಓಡಿಸ್ತಾರೆ ಅವ್ರ ಹತ್ರ ಬ್ಯಾಡ್ಜ್ ಇದೆ ಸರ್, ನಿಮಗೆ ಗೊತ್ತಿದೆ.
ಗೊತ್ತಿದೆ.
ಬ್ಯಾಡ್ಜ್ ಇದ್ದವರಿಗೆ ಮಾತ್ರ ಕಾರ್ಡ್ ಆಗುತ್ತೆ. ಬಟ್ ನಮ್ಮ ಹೋರಾಟ, ನಾವು ಶಿವಮೊಗ್ಗದಲ್ಲಿ ಒಂದು ಹದಿನೈದು ದಿನದಿಂದ ಹೋರಾಟ ಮಾಡಿದ್ದೀವಿ. ಎಲ್ಲೋ ಬೋರ್ಡ್ ಯಾರು ಓಡಿಸ್ತಾರೆ ಆ ಪ್ರತಿಯೊಬ್ಬ ಡ್ರೈವರಿಗೂ ಮೋಟಾರ್ ಸಾರಿಗೆ ಮಂಡಳಿಯಲ್ಲಿ ಅವರು ಕಾರ್ಮಿಕರ ಕಾರ್ಡ್ ಮಾಡೋಕ್ಕೆ ಸೌಲಭ್ಯವನ್ನು ಕೊಡಬೇಕು ಅನ್ನೋದನ್ನು ನಾವು ಹೋರಾಟ ಮಾಡಿದ್ದೀವಿ. ಮತ್ತೆ ಇನ್ನೊಂದು ಹೆಮ್ಮೆ ಏನಂತಂದ್ರೆ, ಇವತ್ತು ಮೋಟಾರ್ ಸಾರಿಗೆ ಮಂಡಳಿ ಇವತ್ತೇನು ಅಸ್ತಿತ್ವದಲ್ಲಿದೆ, ಇವತ್ತೇನು ನಡೀತಿದೆ, ಇದು ಹುಟ್ಟಾಕಿದ್ದೇ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ. ಇದಕ್ಕೆ ಪೂರ್ತಿ ಹೋರಾಟ ಮಾಡಿರೋಂಥ ಏನಾದ್ರು ಗೆಲುವು ಸಿಕ್ಕಿದ್ರೆ ಇದು ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷರು ಕುಪೇಂದ್ರ ಸಾರಿಗೆ ಸಲ್ಲಬೇಕು ಸರ್.
ಧನ್ಯವಾದಗಳು ಸರ್. ಹಾಗೆ ಆ, ಅಧ್ಯಕ್ಷರು, ಸಾಗರ್ ತಾಲೂಕು ಅಸಂಘಟಿತ ಕಾರ್ಮಿಕರ ವಲಯದ ಅಧ್ಯಕ್ಷರೇ, ಏನಂತೀರಾ?
ಸರ್ ನಮಸ್ತೆ.
ಹಾಂ.
ನನ್ನ ಹೆಸರು ಅಶೋಕ್ ಅಂತೇಳಿ. ನಾವು ಪಡಗೋಡು. ಈಗ ತಾಲೂಕು ಅಧ್ಯಕ್ಷರಾಗಿ ಹೆಚ್ಚು ಕಡಿಮೆ ಮೂರು ತಿಂಗಳಾಯಿತು. ಸ್ಟಾರ್ಟಿಂಗ್ ನಾವು ತಾಲೂಕು ಪ್ರಧಾನ ಕಾರ್ಯದರ್ಶಿ ವ- ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಈಗ ಏನಪ್ಪ ಅಂದರೆ ಉದ್ದೇಶ, ಇವತ್ತು ಶಿಬಿರದ ಉದ್ದೇಶ ಏನಪ್ಪ ಅಂದರೆ ನಮ್ಮ ಕಾರ್ಮಿಕರಿಗೆ ಸಣ್ಣ ಪ್ರಮಾಣದಲ್ಲಿ ಆಗ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನೋ ಉದ್ದೇಶದಿಂದ ನಾವೀಗ ಕ್ಯಾಂಪನ್ನು ಅಳವಡಿಸ್ಕೊಂಡಿದ್ದೀವಿ. ಏನಪ್ಪ ಅಂದರೆ ಈಗ ಉದಾಹರಣೆ, ನಮ್ಮಲ್ಲೇ ಒಬ್ಬರು ಚೆನ್ನಾಗಿದ್ದ, ದಷ್ಟಪುಷ್ಟವಾಗಿದ್ದ, ಅವನಿಗೆ ಕಾಯಿಲೆನೇ ಗೊತ್ತಿರಲ್ಲ. ಕೆಲಸ ಹೋದಾಗ ಪ್ರಜ್ಞೆ ತಪ್ಪಿದ್ಬಿಟ್ಟ. ಅದು ದೊಡ್ಡದು ಆಗೋದ್ರಲ್ಲಿ ಸಣ್ಣದ್ರಲ್ಲಿ ಆಗುವಂತೆ ಈ ಕ್ಯಾಂಪನ್ನು ಅಳವಡಿಸ್ಕೊಂಡಿದ್ದೀವಿ. ಇದು ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತೊಂದಾಗಿ ನಮ್ಮ ಕಾರ್ಮಿಕರಿಗೆ ಕೆಲಸ ಕೆಡಿಸಿಕೊಂಡು ಈ ಚಿಕಿತ್ಸೆ ಕೊಡುವಂಥ ಆ, ಸಮಯ ನಾವು ಕೊಡದೆ ಅದಕ್ಕಾಗಿ ಭಾನುವಾರ ಇಟ್ಕೊಂಡಿದ್ದೀವಿ. ಭಾನುವಾರ ದಿವಸ ಆಲ್ಮೋಸ್ಟ್ ನಮ್ಮ ಕಾರ್ಮಿಕರು ರಜಾ ಹಾಕಿರ್ತಾರೆ. ಅದಕ್ಕೋಸ್ಕರ ಭಾನುವಾರ ಚಿಕಿತ್ಸೆಯನ್ನು ಪಡೆ ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲ ಚಿಕಿತ್ಸೆಯನ್ನು ಆ, ನಿಧಾನವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಆ, ನಮ್ಮ ಕಾರ್ಮಿಕರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಮೇಡಮ್ ನಮಸ್ತೆ. ಈಗ ಮಹಿಳೆಯರಿಗುಂಟಲ್ಲ, ಮಹಿಳೆಯರು ಅಡಿಕೆ ಸುಲಿಯೋರು ಅವರು ಇವರೆಲ್ಲ ಇರ್ತಾರೆ. ಆ ಮಹಿಳೆಯರಿಗೆ ನೀವು ಆ, ಸಿಗ್ಬೇಕಾಗತ್ತೆ. ಆ, ಅವರಿಗೂ ಮುಜುಗರ ಇರ್ಬೋದು, ಮತ್ತೊಂದು ಇರ್ಬೋದು. ಅಂಥವರು ಈ ಒಂದು ಕ್ಷೇತ್ರದಲ್ಲಿ ಈ ಕಾರ್ಡ್ ಮಾಡೋವಂಥದ್ದು ವಿಚಾರದಲ್ಲಿ ಆ, ಸ್ವಲ್ಪ ಹಿಂದೆಟ್ಟು ಹಾಕಿದ್ದಾರೆ. ಎಷ್ಟೋ ಜನ ಅದರಿಂದ ವಂಚಿತರಾಗಿದ್ದಾರೆ. ಅದಕ್ಕೆ ನಿಮ್ಮ ಎರಡು ಮಾತುಗಳು ಮೇಡಮ್.
ಏನಿಲ್ಲ ಸರ್, ಅವರು ನಮ್ಮನ್ನ ನಂಬರ್ ತಗೊಂಡು ಮೀಟು ಆಗ್ಬೋದು. ಇಲ್ಲ ಅಂದ್ರೆ ಆ ಪ್ಲೇಸ್ ನಮ್ಗೆ ಹೇಳಿದ್ರೆ ನಾವು ಅಲ್ಲಿಯೂ ಬಂದು ಅವ್ರಿಗೆ ಯಾವ- ಯಾವ ತರ ಕಾರ್ಮಿಕರ ಕಾರ್ಡ್ ಮಾಡಬೇಕು ಅನ್ನೋದು ಒಂದು ಸಜೆಷನ್ ನಾವು ಕೊಡ್ತೇವೆ ನಮ್ಮ.
ತಮ್ಮ ಹೆಸರು ಮೇಡಮ್?
ಜಯಲಕ್ಷ್ಮಿ.
ಏನು ಡಿಸಿಗ್ನೇಷನ್ ನಿಮ್ಮದು ಈ ಕಾರ್ಮಿಕರ ಸಂಘಟನೆಯಲ್ಲಿ?
ನಗರದ ಅಧ್ಯಕ್ಷರು.
ಆ, ನಗರ ಅಧ್ಯಕ್ಷರು. ಹಾಗಾಗಿ ಮಹಿಳೆಯರು ಆ, ನಿಮ್ಮಲ್ಲಿ ಬರಬೇಕು ಅನ್ನೋದೇ ನನ್ನ ಆಸೆ. ಆ, ನೀವು ನಂಬರ್ ಕೊಡ್ಬೋದಾ ಮೇಡಮ್?
ಓಕೆ ಸರ್.
ಖಂಡಿತ ನಿಮ್ಮ ನಂಬರ್ ಡಿಸ್ಪ್ಲೇ ಮೇಲಿರುತ್ತೆ. ಪ್ರತಿಯೊಬ್ಬ ಆ, ಬಡ ಮಹಿಳೆಗೆ ನಿಮ್ಮ ನಿಮ್ಮೆಲ್ಲರ ಸಹಕಾರ ಸಿಗಬೇಕು ಅನ್ನೋದೇ ನನ್ನ ಆಸೆ. ಏನಂತೀರಾ ಮೇಡಮ್ ಮಹಿಳೆಯರಿಗೆ?
ನಾನು ನನ್ನಿಂದ ಏನು ಸಹಾಯ ಬೇಕು ಅದು ನಾನು ಮಾಡ್ಕೊಡ್ತೇನೆ ಮಹಿಳೆಯರಿಗೆ.
ಹ್ಮ್.
ಯಾವುದು ಕಾರ್ಡುಗಳು ಸಿಗುವ ಹಾಗೆ ನಾವು
ಸರ್ವ ಪ್ರಯತ್ನ ಮಾಡ್ತೀರಂತ.
ಪ್ರಯತ್ನವನ್ನು ಪಡ್ತೀವಿ.
ಧನ್ಯವಾದಗಳು. ನಿಮ್ಮ ಅಸಂಘಟಿತ ಈ ಒಂದು ಕಾರ್ಮಿಕರ ತಂಡಕ್ಕೆ ನೀವು ಇಷ್ಟು ನಿಷ್ಠೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ ಅಂದಮೇಲೆ ನಮ್ಮ ಸಹಕಾರನೂ ಕೂಡ ನಿಮ್ಗೆ ಇರತ್ತೆ ಅನ್ನೋದೇ ನನ್ನ ಆಶಯ. ಸರ್, ನೀವೇನಂತೀರಿ ಸರ್?
ಸರ್, ಇವರು ಗಣಪತಿ ತಾಳಗುಪ್ಪ ಅಂತೇಳಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ, ಕಟ್ಟಡ ಕಾರ್ಮಿಕರ ವಿಭಾಗದ ಸಂಚಾಲಕ.
ಹಾಂ ಹಾಂ ಸಂಚಾಲಕರು. ಸಂಚಾಲಕರೇ, ನಿಮ್ಮ ಕಾರ್ಯ ತಾಳಗುಪ್ಪ ಹೋಬ್ಳಿಗೆ ಸಿಗತ್ತಾ?
ಖಂಡಿತವಾಗಿ ಸಿಗತ್ತೆ.
ಹಾಂ.
ನಮ್ಮ ಕಾರ್ಮಿಕರಿಗೆ ಪ್ರತಿಯೊಂದು ಸೌಲಭ್ಯಗಳು ಏನೇನಿದೆ ಅದು ಸಿಗಬೇಕು, ಅದೇ ನಮ್ಮ ಉದ್ದೇಶ. ಮತ್ತು ಏನು ಮಾಹಿತಿಗಳ ಕೊರತೆ ಇದೆ ಅದನ್ನು ಅದು ಅವರಿಗೆ ಮಾಹಿತಿಯನ್ನು ಹಂಚಿಕೊಡ್ಬೇಕು. ಮತ್ತು ನಾವು ಪ್ರತಿಯೊಂದು ಏನು ನಮ್ಮ ಕಾರ್ಮಿಕರಿಗೆ ಅನುಕೂಲವಾಗಬೇಕು ಅದನ್ನು ಮಾಡಿಕೊಡ್ಬೇಕು ಅನ್ನೋದೇ ಉದ್ದೇಶ. ಅದಕ್ಕೋಸ್ಕರ ನಾವು ಇದಕ್ಕೆ ತುಂಬ ಶ್ರಮ ವಹಿಸಿ ಇದನ್ನು ಕೆಲಸ ಮಾಡಿಕೊಡ್ತೀವಿ ಅಂತ ನಾನು ಕೇಳ್ತೀನಿ.
ಶ್ರಮ. ಧನ್ಯವಾದಗಳು. ನಿಮ್ಮ ಈ ಕಾರ್ಯ ಯಶಸ್ವಿಯಾಗಿ ನಡೀಲಿ.